ಹಿಂಗಿಟ್ರೆ ಹಿಂಗಾಗುತ್ತಲ್ಲ, ಅದೇನಂತಾರೆ, ಅದು ಎಲ್ಲಿ ಸಿಗುತ್ತೆ? ಬಾ ಬಾ ಬಾ. ಇವ್ರಿಬ್ರು ಫೇವ್ರೆಟ್ ಚಿಕನು. ಯಪ್ಪ, ಗಬ ಗಬ ಅಂತ ತಿನ್ಬಿಡ್ತಾರೆ. ನಾನಂತ ಬ್ರೇಸ್ಲೆಟ್ ಮತ್ತೆ ರಿಂಗ್ ನೋಡೇ ಗೊತ್ತಾಗ್ಬಿಡ್ಬೋದು. ತೋರಿಸಿ, ಆಮೇಲೆ ಯಾರು ಬೇರೆಯವ್ರು ಮಾಡ್ತಾ ಇದ್ದಾರೆ ಮುದ್ದೆ ಅನ್ಕೊಂಡ್ಬಿಡ್ತಾರೆ. ಫೈನಲಿ ಫಿಟ್ ಮಾಡಿದೀನಿ ನೋಡಿ, ಚೆನ್ನಾಗಿದ್ಯಾ oven? Hey guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ತುಂಬ ದಿನದಿಂದ ಹೇಳ್ತಾ ಇದ್ದೆ ಮಂಡ್ಯದ್ದು ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ. ನನಗಂತೂ ಸಖತ್ತಾಗಿ ಗೊತ್ತು ರಾಗಿ ಮುದ್ದೆ ಹೇಗೆ ಮಾಡೋದು, ಎಷ್ಟು ಸ್ಮೂತಾಗಿ ಮಾಡೋದು ಅಂತ. ಸೊ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. I am really sorry, ತುಂಬ ಜನ ಕೇಳ್ತಾ ಇದ್ದೀರಾ ಹೋಮ್ ಟೂರ್ ಮಾಡಿ, ಮತ್ತು ವೆಯ್ಟ್ ಗೇನ್ ವಿಡಿಯೋ ಮಾಡಿ, ವೆಯ್ಟ್ ಗೇನ್ ವಿಡಿಯೋ ಮಾಡಿ ಅಂತ. ವೆಯ್ಟ್ ಗೇನ್ ವಿಡಿಯೋ ಮಾಡಿದ್ದೀನಿ, ಬಟ್ ಇನ್ನೂ ಎಡಿಟ್ ಆಗಿಲ್ಲ ಅಷ್ಟೇ. ಆದಷ್ಟು ಬೇಗ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಯಾ, ಸ್ಟಾರ್ಟ್ ಮಾಡೋಣ ಮುದ್ದೆ ಮಾಡೋದು ಹೇಗೆ ಅಂತ. ಗೈಸ್, ಮುದ್ದೆಗೆ ನಮ್ಮ ಮನೇಲಿ ಏನು ಗೊತ್ತಾ, ಇವತ್ತಿಲ್ಲ ನೋಡಿ ಚಿಕನ್ ಮಾಡ್ತಾ ಇದ್ದೀನಿ. ಚಿಕನ್ ಸಾಂಬಾರ್ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ನೆಕ್ಸ್ಟ್ ಯಾವುದಾದ್ರೂ ಮಾಡೋಣ ಅಂದ್ಕೊಂಡು ಹೇಳಿ. ಸೊ ಇಲ್ಲಿ ಇಟ್ಟಿದ್ದೀನಿ, ನನ್ನ ಮಕ್ಳಿಗೂ ಹಾಕಬೇಕು ಚಿಕನ್, ಅದಕ್ಕೆ ಬೇಕಿಟ್ಟಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ಇಲ್ಲೊಂದು ಸ್ವಲ್ಪ ನೋಡಿ, ಇದು ಏನೋ ಹಾಳಾಗ್ಬಿಡಿದೆ ಹಿಂಗೆ ತಿರುಗ್ಸೋದು. ಅಯ್ಯೋ ಬಿಡಿ, ಇದನ್ನು ಇಲ್ಲಿಟ್ಟು ಫಸ್ಟ್ ಏನು ಮಾಡಬೇಕು ನೀಟಾಗಿ ಹೇಳ್ಕೊಡ್ತೀನಿ ನೋಡಿ. ಬಾಣಲಿ ಇಡಬೇಕು ಆಯಿತಾ. ಬಾಣಲಿ ಇಟ್ಟಾದ್ಮೇಲೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಬೇಕು. ಸೊ ಇವಾಗ ನಮ್ಮ ಮನೆಯಲ್ಲಿ ಇಬ್ಬರು ಇರೋದ್ರಿಂದ ಎಲ್ಲ ಪಾತ್ರೆ ತೊಳೆಯೋ ಪಾತ್ರೆಗಳಿವೆಲ್ಲ ತೊಳಿಬೇಕು. ಕೆಲ್ಸದ ಆಂಟಿ 3 ದಿನ ಆಯ್ತು ಅವ್ರ ಮನೆಗೆ ಹೋಗಿ, ಇನ್ನೂ ಬಂದಿಲ್ಲ. ನಾನು ಎಷ್ಟು ಪಾತ್ರದ ಇವೆಲ್ಲ ನಾನೇ ಈಗ ತೊಳ್ಕೊಂಡು ಮಾಡಿರೋದು. ಇದು ಬೆಳಿಗ್ಗೆ ಚಪಾತಿ ಮಾಡಿರೋದು ಅದು ಇದು ಅಂತ. ಸೊ ಗೈಸ್, ಇಲ್ಲಿ ನೋಡಿ, ಓವನ್ ತಂದಿರೋ, ಅದು ವಿಡಿಯೋ ಡಿಲೀಟ್ ಮಾಡಿಬಿಟ್ಟು ಹಾಕಿದ್ದು. ಇಲ್ಲಿ ನೋಡಿ, ಓವನ್ ಫೈನಲಿ ಫಿಟ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿದ್ಯಾ ಓವನ್? ಫುಲ್ ಡೀಟೇಲಾಗಿ ತೋರಿಸ್ಬೇಕು ಅಂತಂದರೆ ನಮ್ಮನೆ ಹೋಮ್ ಟೂರ್ ತೋರಿಸ್ತೀನಿ ನೋಡಿ. ಈ ಥರ ಗ್ಲಾಸಲ್ಲಿ ನಾನೇನು ಮಾಡ್ತೀನಿ, 1.5 ಗ್ಲಾಸ್ ನೀರು ಹಾಕೊತೀನಿ. ಅರ್ಥ ಆಯ್ತಾ? ನೋಡಿ, 1.5 ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ಅದಾದಮೇಲೆ ಆ 1.5 ಗ್ಲಾಸ್ ನೀರು ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಏನಕ್ಕಂದರೆ ಅದು ಗಂಟು ಕಟ್ಕೋಬಾರ್ದು, ಅಷ್ಟು ಒಂಚೂರು ಇಷ್ಟು.
ಅದಾದಮೇಲೆ ನಮ್ಮ ಮನೇಲಿ ಬಾಕ್ಸ್ ಹಾಕಿ ಇಟ್ಕೊಂಡಿದ್ದೀವಿ ಹಸಿಟ್ಟು. ಹಸಿಟ್ಟು ತೆಗೆದು, ರಾಗಿ ಹಿಟ್ಟು ತೆಗೆದು, ನೋಡಿ ಇಷ್ಟೇ ಇಷ್ಟು ಇಲ್ಲಿ ಒಂಚೂರು ಇಷ್ಟು ಇಷ್ಟು ಹಾಕ್ಬೇಕಷ್ಟೆ, ಅರ್ಥ ಆಯ್ತಾ? ಅಷ್ಟು ಹಾಕಿದ್ಮೇಲೆ ಏನು ಮಾಡಬೇಕು ಅಂತ ಅಂದರೆ, ಅದು ಚೆನ್ನಾಗೂ ಬಾಯ್ಲ್ ಕುದಿಯುತ್ತಲ್ಲ, ಅಲ್ಲಿವರೆಗೂ ಬಿಡಬೇಕು. ನಮ್ಮ ಮನೆಯಲ್ಲಿ ಮುದ್ದೆ ಕೋಲಿದೆ, ಬಟ್ ನಾನು ಯಾವಾಗಲೂ ತಿರುಗಿಸಿದ್ದೆ ಇದರಲ್ಲಿ. ನನಗೇನೋ ಇದರಲ್ಲೇ ಒಂಥರ ನಂಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದ್ರಲ್ಲಿ ಹಿಂಗೆ ತಿರ್ಗಕ್ಕೂ ಈಸಿ ಆಗುತ್ತೆ. ಹಾಗಾಗಿ ಸೊ ಇದನ್ನು ಕುದಿಯೋವರೆಗೂ ವೆಯ್ಟ್ ಮಾಡೋಣ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ನೋಡಿ ಹೇಗೆ ಕುದೀತೈತೆ. ಈ ಥರ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಆಯ್ತಾ? ಆಯ್ತಾ? ಎಲ್ಲಿ ಕುದ್ದಾದ್ಮೇಲೆ ಏನು ಮಾಡಬೇಕು ಅಂದರೆ, ನೀವು ಹಾಕಿರ್ತೀರಲ್ಲ 1.5 ಗ್ಲಾಸು, ಅದು ಇನ್ನೂ ಸ್ವಲ್ಪ ಸುಂಡುತ್ತೆ ನೀರು. ಅದಾದಮೇಲೆ ಏನು ಮಾಡಬೇಕು ಅಂದರೆ, ಈ ಥರ ಕೈಯಾಳ ಆಡಿಸ್ಬಿಟ್ಟು, ಯಾಕೆಂದರೆ ಅದು ಒಂಚೂರು ಹಿಟ್ಟು ಹಾಕಿರ್ತೀವಲ್ಲ, ಅದು ಗಂಟಾಗಬಾರ್ದು. ಅದಕ್ಕೆ ನೋಡಿ ಕಮ್ಮಿ ಫ್ಲೇಮಲ್ಲಿಟ್ಟು ಎಷ್ಟು ಬೇಕು ಅಷ್ಟು ಹಿಟ್ಟು ಹಾಕ್ಕೊಳ್ಳೋದು ಹಿಂಗೆ. ನೋಡಿ, ಕಮ್ಮಿ ಫ್ಲೇಮಲ್ಲಿ ಹಿಟ್ಟು ಹಾಕ್ಕೊಬೇಕು ಇಷ್ಟು. ಓಕೆ, ಯಾರಾದರೂ ಬಂದರು ಅನಿಸುತ್ತೆ, ಯಾರೋ ಅಂತ ನೋಡಿಬಿಟ್ಟು ವಿಡಿಯೋ ಕಂಟಿನ್ಯೂ. ನೋಡಿ, ಹೀಗೆ ನೀಟಾಗಿ ಮಾಡಬೇಕು, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ಈ ಥರ ನೀಟಾಗಿ ಮಾಡಿಕೊಂಡು ಹಿಂದೆ ಇರುತ್ತಲ್ಲ, ಅದನ್ನ ಹಿಂಗೆ ಮಾಡಬೇಕು, ಮಸಿಬೇಕು ಹಿಂಗೆ. ನನ್ನ ತೋರಿಸು, ಬರೀ ಅದನ್ನು ತೋರಿಸು, ಆಮೇಲೆ ಯಾರೋ ಬೇರೆಯವ್ರು ಮಾಡ್ತಾ ಇದ್ದಾರೆ ಮುದ್ದೆ ಅನ್ಕೊಂಡ್ಬಿಡ್ತಾರೆ. ನೋಡು ಎಷ್ಟು ಚೆನ್ನಾಗಿ ಆಗ್ತೈತಲ್ಲ. ಈ ಥರ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ಬೇಯಕ್ಕೆ ಇಡಬೇಕು. ಒಂದು 5ರಿಂದ 5 ನಿಮಿಷ, 10 ನಿಮಿಷ ಅಲ್ಲ, ಒಂದು 5 ನಿಮಿಷ 6 ನಿಮಿಷ ಬೇಯಕ್ಕೆ ಇಡಬೇಕು.
ಗೈಸ್ ನೋಡಿ, ಆವಾಗಲೇ ಮಿಕ್ಸ್ ಮಾಡಿ ಇಟ್ಟಿದ್ದು ಚೆನ್ನಾಗಿ ಬೇಯ್ತಿದೆ. ಕೈ ಹಾಕಿ ಹಿಂಗಂದ್ರೆ ಒಳಗಡೆ ಹೋಗಬೇಕು, ಆಮೇಲೆ ಸ್ಮೆಲ್ ಬರಬೇಕು ರಾಗಿದು. ಇನ್ನೊಂಚೂರು ಬೇಯಲಿ. ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ಚಿಕನ್ ಮಾಡಿದ್ದೀನಲ್ಲ, ಅದಕ್ಕೆ ಮಸಾಲೆ ಹಾಕೊಂಡ್ಬಿಡ್ತೀನಿ. ನೋಡಿ, ನನ್ನ ಮಕ್ಳಿಗೆ ಎಷ್ಟು ಚಿಕನ್ ಎತ್ತಿಟ್ಟಿದ್ದೀನಿ ನೋಡಿ. ನೀವೇ ಯಾರಾದ್ರೂ ಅಷ್ಟು ಎತ್ತಿಡ್ತಾರಾ? ನಮಗಿಲ್ಲ ಅಂದರೂ ಫಸ್ಟ್ ನಮ್ಮ ಮಕ್ಳಿಗೆ ಇಡಬೇಕು. ಸಾಕು, ನೀರು ಜಾಸ್ತಿ ಆಗ್ಬಿಟ್ರೆ ಮನೇಲಿ ಸ್ವಲ್ಪ ಸಾಂಬಾರು ಎಲ್ರಿಗೂ. ಏನಕ್ಕಪ್ಪ ಅಂದರೆ ಸಾಂಬಾರು ಊಟಕ್ಕೆ ಉಪ್ಪಿನಕಾಯಿ ಇರಬೇಕು, ಉಪ್ಪಿನಕಾಯಿ ಊಟ ಆಗಬಾರ್ದು. ಬಟ್ ನಮ್ಮನೇಲಿ ಚಿಕನ್ ಸಾಂಬಾರು ರೈಸ್ಗೆ ಹಾಕಬೇಕು, ಬಟ್ ಹಂಗಲ್ಲ, ಚಿಕನ್ ಸಾಂಬಾರೇ ರೈಸ್ ಥರ ಯೂಸ್ ಮಾಡೋದು. ಹಾಗಾಗಿ ಸೊ ಇಲ್ಲಿ ಇವಾಗ ಇದನ್ನ ಹಿಂಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಪಾಡ್ಗದು ಬೇಯಲಿ. ಅದನ್ನ ಕ್ಲೋಸ್ ಮಾಡಿಬಿಡ್ತೀನಿ. ವಿಸಿಲ್ ಇಲ್ಲಪ್ಪ ಹಾಕ್ಬಿಟ್ಟು. ಸೊ ಇವಾಗ ಮುದ್ದೆ ಹೆಂಗೆ ತೋಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಈ ಒಂದು ಪ್ಲೇಸ್ನ. ಇಲ್ಲಿ ಬೇಡ, ಆದರೆ ಇಲ್ಲಿ ಮಾಡಲ್ಲ ನಾನು ಇವತ್ತು ಮುದ್ದೆ ಕಟ್ಟೋದು, ಇಲ್ಲಿ ಕಟ್ಕೊತೀನಿ. ನೋಡಿ, ಹಾಟ್ ಬಾಕ್ಸ್ ಎತ್ತಿಕೊಂಡಿದ್ದೀನಿ, ಮತ್ತು ಒಂದು ಬೌಲಿಗೆ ನೀರು ತಗೊಂಡಿದ್ದೀನಿ ಆಲೆ. ಸೊ ಇವಾಗ ಏನು ಮಾಡೋಣ ಅಂದರೆ, ಇದಿರುತ್ತಲ್ಲ, ಇದನ್ನು ಇಲ್ಲಿ ಪಕ್ಕದಲ್ಲಿ ಇಟ್ಕೊಬೇಕು. ಇಲ್ಲೊಂದು ಚೂರು ನೀರು ಹಾಕ್ಕೊಬೇಕು, ಆಯಿತಾ? ನನಗೆ ಪ್ಲೇಟಲ್ಲಿ ಕಟ್ಟಕ್ಕೆ ಬರಲ್ಲ, ಇದ್ರ ಮೇಲೆ ಯಾವಾಗಲೂ ಕಟ್ಟೋ ಅಭ್ಯಾಸ, ಅದಕ್ಕೆ ನಾನು ಹಿಂಗೆ ಕಟ್ಟೋದು. ಹಿಂಗಾಕಿ ಇದು ಮಾಡಬೇಕು. ಇದೊಂಚೂರು ಇಲ್ಲ ಹಾಕಿ ನೋಡಿ, ಅಷ್ಟು ಹಿಂಗೆ ಮಿತ್ಕೊಬೇಕು ಹಿಂಗೆ. ಸುಟ್ಟ ಸುಟ್ಟ ಗುರು, ಮಾಡ್ತಾ ಇರೋದು ನಾನೇ ಅಂತ ಗೊತ್ತಾಗ್ತೈತಾ? ಬ್ರೇಸ್ಲೆಟ್ ಮತ್ತು ರಿಂಗ್ ನೋಡೇ ಗೊತ್ತಾಗ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಟ್ತೀನಿ ನಾನು. ಹಂಗೆ ಫೈನಲಿ ಅದನ್ನ ಹಾಟ್ ಬಾಕ್ಸ್ಗೆ ಹಾಕ್ಕೊಂತೀನಿ. ಎಷ್ಟೊಂದು ಜನ ಅಂದ್ಕೊಂಡಿರ್ತೀರ ಅಲ್ವಾ, ಸೋನು ಪಕ್ಕ ಅಡುಗೆ ಬರಲ್ಲ, ಏನು ಬರಲ್ಲ ಅಂತ. ಎಲ್ಲ ಬರುತ್ತೆ, ನಂಗೆ ಎಲ್ಲ ಬರುತ್ತೆ. ಸಕಲ ಕಲ ವಲ್ಲಭೆ ನಾನು. ಏನು ಹೇಳು, ಸಕಲ ಕಲ ವಲ್ಲಭೆ.
ಈ ಬ್ಯಾಡ್ ಕಮೆಂಟ್ಸ್ ಮಾಡೋ ಮುಂಡೆವು ಇರ್ತಾವಲ್ಲ, ಚಂಗ್ಲು ಮುಂಡೆವು, ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳೋದು ನಾನು. ಲಾಸ್ಟ್ ಬ್ಲಾಗಲ್ಲಿ ಮಂಡ್ಯ ಬಗ್ಗೆ, ಮಂಡ್ಯ ಭಾಷೆ ಬಗ್ಗೆ, ಮಂಡ್ಯ ಭಾಷೆ ಊರಲ್ಲಿ ಮಾತಾಡ್ತಿದ್ನಲ್ಲ, ಅದಕ್ಕೆ ಯಾವಳೋ ಒಬ್ಳು ಹುಡುಗಿರೇ, ಹುಡುಗ್ರೇನಲ್ಲ ಹುಡುಗಿರು, ಹುಡುಗಿರೇ ಥೂ, ಅಯ್ಯೋ ಅದ್ಯಾಕೆ ಅಷ್ಟೊಂದು ಓವರಾಗಿ ಮಾತಾಡ್ತೀಯ ಮಂಡ್ಯ ಭಾಷೆನ, ಹಂಗೆ ಹಿಂಗೆ. ನಮ್ಮ ಮಂಡ್ಯ ಭಾಷೆ ನಾವು ಮಾತಾಡಿದ್ರಲ್ಲಿ ಏನು ತಪ್ಪು ನೋಡಿ. ಆಯಿತು, ಎರಡು ಮುದ್ದೆ ಮಾಡೋದಾಯ್ತು. ಹಿಂಗೆ ಒಂದು ಫೋಟೋ ತೆಗ್ದ್ಬಿಡಪ್ಪ. ಗೈಸ್, ಮುದ್ದೆ ತಿನ್ನೋದು ತುಂಬ ಕಷ್ಟ, ಮತ್ತು ಇಲ್ಲೆಲ್ಲ ಗಲೀಜಾಗಿರುತ್ತಲ್ಲ, ಅದು ಏನು ಮಾಡೋದು ಅಂತ ಕೆಲವೊಬ್ರು ಗೊತ್ತಿರಲ್ಲ. ಜಸ್ಟ್ ನೀರು ಹಾಕಿ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡಾದ್ಮೇಲೆ ಮಾಮೇಲೆ ನಿಮ್ಮ ಮಾಮ ಮನೇಲೆಲ್ಲ ಈ ಥರ ಇರುತ್ತಲ್ಲ ಕ್ಲೀನ್ ಮಾಡ್ಕೊಳ್ಳೋದು ನೋಡಿ, ಇಷ್ಟೇ. ಇವಾಗ ಇದಕ್ಕೆ ಏನು ಮಾಡಬೇಕು, ನೀರು ಹಾಕಿ ಇಟ್ಬಿಡ್ಬೇಕು ಅಷ್ಟೇ ಅಷ್ಟೇ ಗೈಸ್. ಸೊ ಲಾಸ್ಟಲ್ಲಿ ಅಂದರೆ ಇವಾಗ ಬೇಯ್ತಿದೆಯಲ್ಲ, ಇನ್ನೊಂದು ಕೂಗ್ ಬರಲಿ, ವಿಸಿಲ್ ಇನ್ನೊಂದು ಕೂಗ್ ಬಂದಾದ್ಮೇಲೆ ತಟ್ಟೆಗೆ ಮುದ್ದೆ ಎಲ್ಲ ಹಾಕ್ಕೊಂಡು ಹೇಗಿದೆ ಅಂತ ಹೇಳ್ತೀನಿ. ಓಕೆ, ಅಲ್ಲಿವರೆಗೂ ನಮ್ಮ ಕಿಯಾ ಬ್ರೀಸ್ ಇಬ್ರಿಗೂ ಇವಾಗ ಕಟ್ ಮಾಡಿ ಹಾಕ್ಬೇಕು. ಅವರಿಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ, ಇವಾಗ ಅವರೇ ಬರ್ತಾರೆ ನೋಡ್ಕೊಳ್ಳಿ ಸುಮ್ಮನೆ. ಕಿಯಾ ಬ್ರೀಸ್ ಬಾಬಾ ಬಾಬಾ ಬಾ. ಇವರಿಬ್ರು ಫೇವ್ರೇಟು ಚಿಕನು, ಯಪ್ಪ ಗಬ ಗಬ ಅಂತ ತಿಂದ್ಬಿಡ್ತಾರೆ. ನಾನಂತೂ ಇಬ್ರಿಗೂ ಮೋಸ ಮಾಡಲ್ಲ, ಇಬ್ರಿಗೂ ಸಮ ಸಮನೇ ಹಾಕ್ತೀನಿ ಗೈಸ್. ಒಂದ್ಸಲ ವ್ಲಾಗ್ ಮಾಡ್ತೀನಿ ಬಿಡಿ ನಮ್ಮ ಕಿಯಾ ಬ್ರೀಸದು. ತಗಮ್ಮ ಇಲ್ಲಮ್ಮ ನೋಡಿ ಈ ಥರ. ಓಕೆ, ನಾನು ನೆಕ್ಸ್ಟ್ ತಿಂತೀನಲ್ಲ ಆವಾಗ ನಿಮಗೆ ಹೇಳ್ತೀನಿ. ಇದು ಮಸಾಲೆ ಹಾಕೋಕ್ಕೂ ಮುಂಚೆ ಅಲ್ವಾ, ನನಗೂ ಇದು ತುಂಬ ಇಷ್ಟ, ಚೆನ್ನಾಗಿದೆ. ಓಕೆ ಗೈಸ್, ತುಂಬ ಹೊಟ್ಟೆ ಹಸಿತಿತ್ತು, ಅದನ್ನು ಬೇಯಕ್ಕಿಟ್ಟು ಇನ್ನೂ ಒಂದು ವಿಸಿಲು ಬರಲಿಲ್ಲ. ಅಲ್ಲಿವರೆಗೂ ಡ್ರೈ ಫ್ರೂಟ್ಸ್ ಎಲ್ಲ ತಂದಿದ್ದಲ್ಲ, ಅಟ್ಲೀಸ್ಟ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಣ ಅಂತ. ಈ ಬಾಕ್ಸ್ ಚೆನ್ನಾಗಿದೆ, ಬರೀ 69 ರೂಪಾಯಿ, ಡಿಮಾರ್ಟಲ್ಲಿ ತಂದಿದ್ದು. ಅಟ್ಲೀಸ್ಟ್ ತುಂಬೋಣ ಅಂತ. ಗೈಸ್, ಇವಾಗ ಫುಲ್ಲು ರೇಟ್ ಆಗ್ಬಿಡಿದೆ. ಇದು ಅರೇಬಿಯನ್ ಡೇಟ್ಸ್ ಇದು. ನಾನು buy one get one free ತಗೊಬಂದೆ. ಇದು 240 ರೂಪಾಯಿ. ಹೆಂಗಿರುತ್ತೆ ನೋಡೋಣ ತಡಿ. ಓ, ಈ ಥರನಾ? ಇಲ್ಲೋಡು, ಚೆನ್ನಾಗಿದೆ.
ನಮ್ಮ ಮನೇಲಿ ನನ್ನ ತಮ್ಮ, ನಾನು, ಅಯ್ಯೋ, ನನ್ನ ಡ್ರೈ ಫ್ರೂಟ್ಸ್ ಎಲ್ಲ ನನ್ನ ತಮ್ಮ, ಸುಳ್ಳು ಅನ್ಬೋದು ನೀವು ಇದನ್ನ, ನಿಜ ಹೇಳ್ತಾ ಇದೀನಿ ಕೇಳಿ. 2000 ರೂಪಾಯಿ ತರೋ ಡ್ರೈ ಫ್ರೂಟ್ಸ್ನ ನನ್ನ ತಮ್ಮ ಒಂದು ವಾರಕ್ಕೆ ಖಾಲಿ ಮಾಡ್ತಾನೆ. ನಾವೇನು ಮಾಡ್ತೀವಿ, ದ್ರಾಕ್ಷಿ 4, ಗೋಡಂಬಿ 4, ಪಿಸ್ತಾ 4 ತಿಂತೀವಿ ತಾನೇ. ಅವ್ನು ಹಂಗಲ್ಲ, ಬೆಳಿಗ್ಗೆ 5-5, ಸಂಜೆ 5. ಸಮ್ಟೈಮ್ಸ್ ಅವ್ನಿಗೆ ಏನಾರ ಊಟ ಆಗಲಿಲ್ಲ ಅಂತಂದರೆ ಎಷ್ಟು ಕೈ ತುಂಬ ಎಷ್ಟು ಸಿಗುತ್ತೆ ಅಷ್ಟು. ನೋಡಿ, ಈಗ ಇವೆಲ್ಲ ಸೇರಿಸಿ ನಾನು ತಂದಿರೋದು 1700 ರೂಪಾಯಿ ಆಗೈತೆ. ನಮ್ಮಮ್ಮ ಮತ್ತು ನನ್ನ ತಮ್ಮನೇ ಜಾಸ್ತಿ ಈ ದ್ರಾಕ್ಷಿ ಗೋಡಂಬಿಗೆಲ್ಲ ಇಷ್ಟಪಡ್ತಾರೆ. ನನ್ಗೆ ಹಂಗಲ್ಲ, ನಂಗೆ ಪಿಸ್ತಾ ಇಷ್ಟ. ಇವಾಗ ಕುಗ್ತೈತೆ. ಹಂಗೆ ಮಾಡಬೇಕು. ಇಷ್ಟು ಮಿಕ್ಕೈತೆ ದ್ರಾಕ್ಷಿ. ಗೈಸ್, ನನಗೊಂದು ಇದು ಈ ಥರ ಕವರ್ ಇರುತ್ತೆ, ಇಲ್ಲಿ ಹಿಂಗೆ ಹಿಂಗಿಟ್ರೆ ಹಿಂಗಾಗುತ್ತಲ್ಲ, ಅದೇನಂತಾರೆ, ಅದು ಎಲ್ಲಿ ಸಿಗುತ್ತೆ? ಯಾರಾದ್ರೂ ಯಾರಿಗಾದ್ರೂ ಗೊತ್ತಿದ್ರೆ ಅಥವಾ ಲಿಂಕ್, ಅದೇ ಪ್ರಾಡಕ್ಟ್ ಲಿಂಕ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಅದು ತುಂಬ ಯೂಸ್ಫುಲ್ ಆಗುತ್ತೆ. ಇಷ್ಟು ನೋಡಿ ಪ್ಯಾಕ್ ಮಾಡಿದೆ ಇಷ್ಟೆ. ಇದನ್ನು ಇಲ್ಲಿ ಈ ನಂದು ವಸ್ತುಗಳು ಏನೇನಿದೆ, ತಿಂಡಿ ಸ್ವೀಟ್ಸ್ ಆಗಿರ್ಬೋದು, ಏನೇ ಅದು ಪ್ರತಿಯೊಂದು ನಾನು ಇಲ್ಲೇ, ನಂದೆಲ್ಲ ನಾನು ಇಲ್ಲೇ ಇಟ್ಕೊಳ್ಳುವಂಥದ್ದು. ಇಲ್ಲಿ ನೋಡಿ, ಚಾಕೋಸ್ ಇದೆ, ಮೈಕ್ರೋ ಓವನ್ದು ಇದಿದೆ, ಪಾಪ್ಕಾರ್ನ್ ಇದೆ. ನಂದೇನೇನೋ ಎಲ್ಲ ಇಟ್ಕೊತೀನಿ. ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ, ಇದನ್ನು ಕಟ್ಬಿಡ್ತೀನಿ, ಯಾಕೆ ಅಂದರೆ ಓಪನ್ ಆಗಿದೆ ಅದಕ್ಕೆ. ಇದು ಓಪನ್ ಆಗಿರೋದು ಇಲ್ಲೇ ಹತ್ರದಲ್ಲೇ ಇಟ್ಕೊತೀನಿ. ಇಷ್ಟು ಓಕೆ. ನೋಡಿ, ಊಟ ತಿನ್ನೋ ಟೈಮ್ ಆಯಿತು, ತಿನ್ನೋಣ. ಅಷ್ಟು ಹಾಕಿದ್ದೀನಿ ನೋಡಿ, ಎರಡು ಯಾವ ಥರ ಅಲ್ಲಿ ಅಲ್ಲೊಂದು ಇಲ್ಲೊಂದು ಕೂತೈತೆ, ಅಲ್ಲೊಂದು ಕೂತೈತೆ. ಏ ಏನು ಹೋಗೋ, ಇಲ್ಲ ಕಣ. ಫಸ್ಟು ಮುದ್ದೆ, ಆಮೇಲೆ ಈರುಳ್ಳಿ ಇಲ್ಲೇ ಇರಲಿ. ಗಮ್ ಅಂತೈತೆ.
ಗೈಸ್, ಏನು ಗೊತ್ತಾ, ಹುಡುಗಿರು ಹುಡುಗರು ಕಾಲು ತಿನ್ನಬಾರ್ದಂತೆ, ತಲೆ ತಿನ್ನಬಾರ್ದಂತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಏನಕ್ಕೆ ಗೊತ್ತಾ, ಫಸ್ಟ್ ಹೆಣ್ಮಕ್ಳು ಹುಡುಗರಿಗೆ ಊಟ ಬಡಿಸ್ತಾರಲ್ವಾ, ಆಗ ಹುಡುಗರು ಜಾಸ್ತಿ ತಿನ್ಬಿಡ್ತಾರೆ ಪೀಸು. ಅಟ್ಲೀಸ್ಟ್ ಹುಡುಗಿರಿಗೆ ತಲೆ ಕಾಲಾದರೂ ಮಿಕ್ಲಿ ಅಂತ ಹೇಳ್ಬಿಟ್ಟು ಹುಡುಗರಿಗೆ ತಿನ್ನಬಾರ್ದು ಅಂತ ಹೇಳೋದು. ನಮ್ಮ ಅತ್ತೆ ಹೇಳ್ಕೊಡ್ತು ಮೊನ್ನೆ. ಕರೆಕ್ಟಾಗೈತೆ. ಗೈಸ್, ಇವಾಗ ನಾನು ತಿನ್ನಬೇಕು. ಇದು ಇವತ್ತಿನ ವ್ಲಾಗ್. Love you, tata, bye bye.